ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ಗೋಲ್ಡ್ ರೇಟ್. ಪ್ರಸ್ತುತ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳಲ್ಲಿ ದೈನಂದಿನ ಏರಿಳಿತಗಳು ಕಂಡು ಬರ್ತಾವೆ. ಒಂದು ದಿನ ಬೆಲೆ ಕಡಿಮೆ ಆದ್ರೆ ಮರುದಿನವೇ ಹೆಚ್ಚಳ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಭಾರತದಲ್ಲಿ ಆಭರಣ ತಯಾರಿಕೆಗೆ ವ್ಯಾಪಕವಾಗಿ ಬಳಸುವ 22 ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ 10 ಗ್ರಾಂಗೆ 1,24,850 ರೂಪಾಯಿ ವಹಿವಾಟು ಮುಂದುವರೆಸಿದೆ. ಇನ್ನು ಹೆಚ್ಚಿನ ಶುದ್ಧತೆಗೆ ಹೆಸರಾದ ಮತ್ತು ಹೂಡಿಕೆಗೆ ಆದ್ಯತೆ ನೀಡುವ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ 10 ಗ್ರಾಂಗೆ ಸುಮಾರು 1,36,200 ರೂಪಾಯಿ ವಹಿವಾಟು ನಡೆಸ್ತಾ ಇದೆ. ಬೆಂಗಳೂರಲ್ಲಿ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 1,36,310 ರೂಪಾಯಿ. 22 ಕ್ಯಾರೆಟ್ನ ಚಿನ್ನ 10 ಗ್ರಾಂಗೆ 1,24,930 ರೂಪಾಯಿ. ಬೆಳ್ಳಿ ಬೆಲೆಯಲ್ಲಿ ಸಹ ಸಣ್ಣ ಏರಿಕೆ ಕಂಡು ಬಂದಿದ್ದು, ಪ್ರತಿ ಕಿಲೋಗ್ರಾಂಗೆ ಸುಮಾರು 2,42,000 ರೂಪಾಯಿಗಳಾಗಿದೆ. ಆಭರಣ ವ್ಯಾಪಾರಿಗಳಿಂದ ನಿಜವಾದ ದರಗಳು ಸ್ವಲ್ಪ ವ್ಯತ್ಯಾಸ ಆಗಬಹುದು, ಏಕೆಂದರೆ ಸ್ಥಳೀಯ ತೆರಿಗೆಗಳು ಮತ್ತು ಸಾಗಾಣಿಕೆ ವೆಚ್ಚಗಳು ಪ್ರಭಾವ ಬೀರುತ್ತವೆ. ಆಭರಣ ಖರೀದಿಸುವಾಗ ಮೂಲ ಬೆಲೆಯ ಜೊತೆಗೆ ಮೇಕಿಂಗ್ ಚಾರ್ಜ್ ಮೇಲೆ 3%ರಷ್ಟು GST ಸೇರಿಸಿ ಲೆಕ್ಕ ಹಾಕಿ. ಇದು ಅಂತಿಮ ಬೆಲೆಯನ್ನ ಇನ್ನಷ್ಟು ಹೆಚ್ಚಿಸುತ್ತದೆ. ಇನ್ನು ಬುಲಿಯನ್ ಮಾರುಕಟ್ಟೆ ವಿಶ್ಲೇಷಕರ ಪ್ರಕಾರ ಹಲವು ಜಾಗತಿಕ ಅಂಶಗಳು ಈ ಮೌಲ್ಯವಾದ ಲೋಹಗಳ ಬೆಲೆಯಲ್ಲಿ ಏರುಪೇರಿಗೆ ಕಾರಣವಾಗಿವೆ. ಅಮೆರಿಕನ್ ಡಾಲರ್ನ ದುರ್ಬಲಗೊಳ್ಳುವಿಕೆ, ಫೆಡರಲ್ ರಿಸರ್ವ್ನ ಬಡ್ಡಿದರ ನೀತಿಗಳಲ್ಲಿನ ಬದಲಾವಣೆಗಳು ಮತ್ತು ಜಾಗತಿಕ ಆರ್ಥಿಕ ಅನಿಶ್ಚಿತತೆಗಳು ಮುಖ್ಯ ಪಾತ್ರ ವಹಿಸಿವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.